ಹಾಯ್ ಗೈಸ್, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು. ಸೊ ಏನಂತ ಹೇಳಿದ್ರೆ, ನಂದು ಅನಾಮಲಿ ಸ್ಕ್ಯಾನು. ಸೊ ಆ್ಯಕ್ಚುಲಿ ನನಗೆ 2 ಡೇಸ್ ಆಯಿತು ಅನಾಮಲಿ ಸ್ಕ್ಯಾನ್ ಆಗೋಕ್ಕೆ. ಯಾಕಂತಂದರೆ ಬೇಬಿ ಪೊಸಿಷನ್ಗೆ ಬಂದಿಲ್ಲ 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 ಅಂತಲೇ ಹೇಳ್ತಾಯಿದ್ರು. ಸುಮಾರು ಸಲ ನಾವು ಇಲ್ಲಿಂದ ಹೋಗಿದ್ದು ಒಂದು 5:30ಗೆ ಸ್ಕ್ಯಾನ್ ಸೆಂಟ್ರಿಗೆ ಹೋದ್ವಿ. ಸೊ ನೈಟ್ವರೆಗೂ ಸ್ಕ್ಯಾನ್ ಮಾಡಿದ್ರು ಕೂಡ ಬೇಬಿ ಪೊಸಿಷನ್ಗೆ ಬಂದಿಲ್ಲ ಪೊಸಿಷನ್ಗೆ ಬಂದಿಲ್ಲ ಅಂತಲೇ ಹೇಳ್ತಾಯಿದ್ರು. ಆನಂತರ ಓಕೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಡೇ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು, ಬನ್ನಿ ಅಂತ. ಸೊ ನೆಕ್ಸ್ಟ್ ಡೇ ಹೋದರೆ ನೆಕ್ಸ್ಟ್ ಡೇ ಸೇಮ್ ಅದೇ ರೀತಿಯೇ ಆಗ್ತಾಯಿತ್ತು. ಸುಮಾರು ಸಲ ಸ್ಕ್ಯಾನ್ ಮಾಡಿದ್ರು ಪೊಸಿಷನ್ಗೆ ಬಂದಿಲ್ಲ ಅಂತಲೇ ಹೇಳ್ತಾಯಿದ್ರು. ನಮಗಿಂತೂ ಲೇಟಾಗಿ ಬಂದಿರೋರೆಲ್ಲನೂ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಸೊ ಫೈನಲಿ ನಮ್ಮದು ಅವತ್ತು ನೈಟು 8 o'clock ಆಯಿತು ಮುಗಿಯೋಷ್ಟರಲ್ಲಿ. ಆವಾಗ ನಾವು ಡಾಕ್ಟರ್ ಹತ್ರ ರಿಪೋರ್ಟ್ ತೋರಿಸೋಣ ಅಂತ ಹೋದರೆ, ಸೊ ಆವಾಗ ನಮಗೆ ರಿಪೋರ್ಟಲ್ಲಿ ಏನಂತ ಬಂದಿತ್ತಂದರೆ ಲೋ ಲೈಯಿಂಗ್ ಪ್ಲಾಸೆಂಟ ಅಂತ ಬಂದಿತ್ತು. ಆ ಬೇಬಿ ಎಲ್ಲ ಚೆನ್ನಾಗೇ ಇದೆ, ಬಟ್ ಪ್ಲಾಸೆಂಟ ಕೆಳಗಡೆ ಇದೆ ಅಂತ ಹೇಳಿದರು. ಸೊ ನಮಗೆ ಆವಾಗ ಗೊತ್ತಿಲ್ಲ ಪ್ಲಾಸೆಂಟ ಕೆಳಗಡೆ ಇದೆ, ನೀವು ತುಂಬ ಟ್ರಾವೆಲ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಆ್ಯಂಡ್ ತುಂಬ ಕೆಲಸ ಮಾಡೋಕ್ಕೆ ಹೋಗಬೇಡಿ, ರೆಸ್ಟಲ್ಲಿರಿ ಆದಷ್ಟು, ಯಾಕಂತಂದರೆ ಬ್ಲೀಡಿಂಗು ಯಾವಾಗ ಸ್ಟಾರ್ಟ್ ಆಗಿಬಿಡತ್ತೆ ಹೇಳೋಕ್ಕೆ ಬರಲ್ಲ ಅಂತ ಹೇಳಿದ್ರು. ಸೊ ನನಗೆ ಫುಲ್ ಹೆದರಿಕೆ ಆಗೋಯಿತು. ಆ್ಯಂಡ್ ಆವಾಗ ಗೊತ್ತಿಲ್ಲ ನನಗೆ, ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ ಬೇಬಿಗೆ ಏನಾದರೂ ತೊಂದರೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಸೊ ಬೇಬಿಗೆ ಏನೂ ತೊಂದರೆ ಇಲ್ಲ ಅಂತ ಡಾಕ್ಟ್ರ್ ಹೇಳಿದ್ರು. ಆ್ಯಂಡ್ ರಿಪೋರ್ಟ್ಸಲ್ಲೂ ಬೇಬಿ ಚೆನ್ನಾಗೇ ಇದೆ, ಹೆಲ್ತಿಯಾಗೇ ಇದೆ ಅಂತ ಹೇಳಿದ್ರು. ನಮಗೆ ಗೊತ್ತಿಲ್ಲ ಅಲ್ಲ, ನಾವು ಫಸ್ಟ್ ಟೈಮ್ ಅಲ್ವಾ, ನಮಗೆ ಇದು ಫಸ್ಟ್ ಬೇಬಿ ಅಲ್ವಾ. ಸೊ ಹಾಗಾಗಿ ನಾವೇನು ಅಂದ್ಕೊಂಡ್ವಿ ಅಂತಂದರೆ placenta previa ಇಲ್ಲ ಲೋ ಲೈಯಿಂಗ್ ಪ್ಲಾಸೆಂಟ ಇದ್ದರೂ ಕೂಡ ಮಗುಗೇನಾದರೂ ತೊಂದರೆನಾ ಅಂತ ಅಂದ್ಕೊಂಡ್ವಿ. ಆಮೇಲೆ ಡಾಕ್ಟ್ರ್ ಬೇರೆ ರೆಸ್ಟಲ್ಲಿರಬೇಕು, ಟ್ರಾವೆಲ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು, ಹಾಗೆ ಹೀಗೆ ಅಂತ ಹೇಳಿದ್ರು. ಸೊ ಸರಿ ಅಂತ ಹೇಳಿಬಿಟ್ಟು ನೆಕ್ಸ್ಟು ಬಂದ್ವಿ ಮನೆಗೆ. ನನಗಂತೂ ತುಂಬ ಹೆದರಿಕೆ. ಇವರು ನಮ್ಮ ಮನೆಯವರು ಮಗು ಎಲ್ಲ ಆರಾಮಾಗಿದೆ ಅಲ್ವಾ, ಸೊ ನೋಡೋಣ ಅಂತ ಅವರು ಹೇಳಿದ್ರು. ಸೊ ಆಗಿದ್ರು ನನಗೇನೋ ಒಂಥರ ಭಯ ಭಯ, ಅವ್ರಿಗೂ ಅಷ್ಟೇ ಭಯ ಭಯನೇ. ನಮಗೆ ಇನ್ನೊಂದು ಯಾರೂ ಮೋಟಿವೇಶನ್ ಮಾಡೋರಿಲ್ಲ, ಹೇಳೋರಿಲ್ಲ ಈ ರೀತಿ ಈ ರೀತಿ ಅಂತ ಹೇಳಿಬಿಟ್ಟು. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ನಾನೇ ಗೂಗಲ್ ಮಾಡಿದೆ, ಪ್ರೆಸೆಂಟ್ ಲೋ ಲೈಯಿಂಗ್ ಇದೆ ಅಲ್ವಾ, ಸೊ ಏನಾದರೂ ಪ್ರಾಬ್ಲಮಾ ಅಂತ ಗೂಗಲ್ ಮಾಡಿದೆ. ಮತ್ತು ತುಂಬ ಯೂಟ್ಯೂಬ್ ವೀಡಿಯೋಸ್ ನೋಡಿದೆ. ನನಗೆ ಪ್ರಾಪರಾಗಿ ಎಲ್ಲಿ ಕೂಡ ಸಿಗಲಿಲ್ಲ. ಅಂದರೆ ಈ ಥರ ಇದ್ದರೆ ಈ ಥರ ಅಂತ ಎಲ್ಲಿ ಕೂಡ ಪ್ರಾಪರಾಗಿ ಸಿಗಲಿಲ್ಲ. ಆ್ಯಂಡ್ ಗೂಗಲ್ ಸರ್ಚ್ ಮಾಡಿದೆ. ಗೂಗಲಲ್ಲಿ ಏನಿತ್ತಂದರೆ ನಮ್ದು actually low lying placenta 2.8 centimeters away from internal OS ಅಂತ ಇತ್ತು. ಸೊ ನಾನು ಆ ಥರನೇ ಗೂಗಲಲ್ಲಿ ಸರ್ಚ್ ಮಾಡಿದೆ. ಸೊ ಆವಾಗ ನನಗೆ ಗೊತ್ತಾಗಿದ್ದು ಏನಂತ ಹೇಳಿದ್ರೆ 2.8 ಸೆಂಟಿಮೀಟರ್ಸ್ ಅಂದರೆ ಪರವಾಗಿಲ್ಲ, ಸೊ you can walk, ಅಂದರೆ ತುಂಬ ರೆಸ್ಟಲ್ಲಿರೋದು ಅವಶ್ಯಕತೆ ಇಲ್ಲ, ನೀವು ಓಡಾಡೋದು ಅದೆಲ್ಲ ಮಾಡ್ಬೋದು ಅಂತ ಹೇಳಿಬಿಟ್ಟು ನನಗೆ ಆವಾಗ ಅದರಲ್ಲಿ ಗೂಗಲಲ್ಲಿ ಸಿಕ್ತು. ಆನಂತರ ಅದೇ ಥರ ಮತ್ತೆ ಯೂಟ್ಯೂಬ್ ವಿಡಿಯೋಸು ಸರ್ಚ್ ಮಾಡ್ತಾಯಿದ್ರೆ ನನಗೆ ತೆಲುಗುನಲ್ಲಿ ಒಂದು ವಿಡಿಯೋ ಸಿಕ್ತು. ತೆಲುಗು ಅಲ್ಲಿ ಯಾರ್ದಂತಂದರೆ ಆದಿರೆಡ್ಡಿ ಕವಿತಾ ಅಂತ ಒಬ್ಬರದ್ದು ಯೂಟ್ಯೂಬ್ ಚಾನಲ್ ಬರುತ್ತೆ, ಅವ್ರದ್ದು ವಿಡಿಯೋ ಸಿಕ್ತು ನನಗೆ. Placenta previa, ಆ್ಯಕ್ಚುಲಿ ಅವ್ರಿಗೆ placenta previa, ನನಗೆ low lying placenta. So low lying ಪ್ಲಾಸೆಂಟಾಗಿಂತ placenta previa ಅನ್ನೋದು ರಿಸ್ಕ್ ಅಂತಲೇ ಹೇಳ್ಬೋದು compare to low lying placenta. ಅವ್ರಿಗೆ complete placenta previa ಅಂತೆ. ಸೊ ನಾನು ಅವ್ರ ವಿಡಿಯೋ ನೋಡಿಬಿಟ್ಟು ನೆಕ್ಸ್ಟು ಅದ್ರ ಕೆಳಗಡೆ ತುಂಬ ಜನ ಕಮೆಂಟ್ಸ್ ಮಾಡಿದರು. ಏನಂತ ಅಂದರೆ ಈಗ ಇರುತ್ತೆ ಮಗು ಗ್ರೋತ್ ಆಗ್ತಾ ಆಗ್ತಾ ಅದು ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ ಆ ಥರ ಎಲ್ಲ ಹೇಳಿದರು. ಬಟ್ ನಮಗೆ ಡಾಕ್ಟ್ರ್ ಹೇಳಿದ್ದು ನೋಡಿ ನನಗೆ ಸಖತ್ ಹೆದರಿಕೆನೇ ಆಗಿಬಿಡ್ತು ಅವತ್ತು. ಫುಲ್ ನೈಟ್ ಎಲ್ಲ ನಿದ್ದೆನೇ ಬರಲಿಲ್ಲ ನನಗಂತೂ. ಯಾಕಂತಂದರೆ ಅವರು ಏನು ಹೇಳಿದ್ರು ಅಂದರೆ, ಸೊ ಈ ಥರನೇ ಲೋ ಲೈಯಿಂಗ್ ಪ್ಲಾಸೆಂಟ ಇದ್ದರೆ ಸಿಸರಿನೇ ಆಗತ್ತೆ, ನಾರ್ಮಲ್ ಆಗಲ್ಲ. ಆ್ಯಂಡ್ ಅದು ಕೂಡ ಬ್ಲಡ್ ಬ್ಯಾಂಕ್ ಎಲ್ಲ ಫೆಸಿಲಿಟಿ ಇರುತ್ತಲ್ವ ದೊಡ್ಡ ಹಾಸ್ಪಿಟಲ್ಸು, ಅಲ್ಲಿ ಹೋಗಿ ಮಾಡಿಸ್ಕೋಬೇಕು, ಇಲ್ಲಿ ನಾವು ನಮ್ಮ ಹಾಸ್ಪಿಟ್ಲಲ್ಲೆಲ್ಲ ಆಗಲ್ಲ ಅಂತ ಹೇಳಿಬಿಟ್ರು. ಸೊ ನನಗೆ ಸಿಸರಿನ್ನು ಅದೆಲ್ಲ ನನಗೆ ಏನು ಅನ್ನಿಸ್ತಿಲ್ಲ, ಬಟ್ ಏನೋ ಒಂಥರ ಹೆದರಿಕೆ, ಏನಾದರೂ ಮಗುಗೆ ತೊಂದರೆ ಆಗ್ಬೋದಾ ಏನು ಅಂತ ಗೊತ್ತಿಲ್ಲ ಅಲ್ವಾ. ಸೊ ಹಾಗಾಗಿ ಮತ್ತು ಅವ್ರ ವಿಡಿಯೋ ನೋಡಿದ್ಮೇಲೆ ನನಗೆ ತುಂಬ ಮೋಟಿವೇಶನ್ ಅನ್ನಿಸ್ತು, ನಿಜವಾಗ್ಲೂ ಹೇಳ್ತೀನಿ. ಆ್ಯಂಡ್ ನಾನು ಮತ್ತೆ ಗೂಗಲ್ ಸರ್ಚ್ ಮಾಡುವಾಗ placenta previa ಬೇರೆ, ಲೋ ಲೈಯಿಂಗ್ ಪ್ಲಾಸೆಂಟ ಬೇರೆ ಅಂತ ಹೇಳ್ದಲ್ವ. ಸೊ placenta previa ಅಂತಂದರೆ ಅದು ಫುಲ್ ಕೆಳಗಡೆನೇ ಇರುತ್ತೆ. ಸೊ ಅದು ತುಂಬ ಫೋರ್ಸಾಗಿ ನಾವು ಕುತ್ಕೊಂಡಾಗ ಆಗಿರ್ಬೋದು, ಎದ್ದೇಳುವಾಗ ಆಗಿರ್ಬೋದು, ಇಲ್ಲ ತುಂಬ ಟ್ರಾವೆಲ್ ಮಾಡಿದಾಗ ಆಗಿರ್ಬೋದು, ಆ ಥರ ಎಲ್ಲನೂ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಮ್ಮದು ಹೆಂಗಂತಂದರೆ 2.8 centimeters away from internal OS ಅಂತ ಇತ್ತಲ್ಲ, ಸೊ ಅದಕ್ಕಿಂತ 2.8 ಸೆಂಟಿಮೀಟರ್ ಈ ಕಡೆ ಅಂದರೆ ಸೈಡಲ್ಲಿ ಬಂದಿರುತ್ತೆ. ಸೊ ಆ ಥರ ನಮಗಿದ್ದಿದ್ದು. ನಾನು ಅವ್ರದ್ದು ನೆಕ್ಸ್ಟ್ ನೋಡುವಾಗ ಅವ್ರಿಗೆ placenta previa ಇದ್ದು ನಾರ್ಮಲ್ ಡೆಲಿವರಿ ಆಗಿದೆ. ಸೊ ನಾರ್ಮಲ್ ಡೆಲಿವರಿ ಆಗಿದೆ ಅಂತಂದರೆ ಮಗು 5th month 6th ಮಂತಲ್ಲಿ ಚಿಕ್ಕದಾಗಿರುತ್ತೆ ಅಲ್ವಾ. ಸೊ ಅದು ಹೋಗ್ತಾ ಹೋಗ್ತಾ ತುಂಬ ಗ್ರೋತ್ ಆಗುತ್ತೆ.
ಗ್ರೋತ್ ಆಗುವಾಗ ಇದು ಪ್ಲಾಸೆಂಟ kasa ಏನಿದೆ ಅದು ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅವ್ರಿಗೆ ಅದೇ ಆಗಿದೆ, ಅವ್ರಿಗೆ ಆಗಿ ನಾರ್ಮಲ್ ಡೆಲಿವರಿ ಆಗಿದೆ. ಸೊ ನನಗೂ ಒಂದು ಹೋಪ್ ಆಗ್ಬೋದು ಆಗ್ಬೋದು ಅಂತ ಅದೇ ಹೋಪಲ್ಲೇ ಇದ್ದೆ, ಆಗತ್ತೆ ಅಂತಲೇ ನಾನಿದ್ದೆ. ಆ್ಯಂಡ್ ನಾವು 8th month scanning ಹೋದಾಗ ಸ್ಕ್ಯಾನ್ ಮಾಡುವಾಗಲೇ ನನಗೆ ಡೌಟು. ನಾನು ಫಸ್ಟ್ ಅಲ್ಲೇ ಸ್ಕ್ಯಾನ್ ಮಾಡುವಾಗಲೇ ಕೇಳಿಬಿಟ್ಟೆ, ಸರ್ ನನಗೆ ಲೋ ಲೈನ್ ಪ್ಲಾಸೆಂಟ ಇತ್ತಲ್ವ, ಸೊ ಮೇಲೆ ಹೋಗಿದೆಯಾ ಅಂತ ಕೇಳಿದೆ ನಾನು. ಅವರು ಹೌದು ಹೋಗಿದೆ ಅಂತ ಹೇಳಿದ್ರು. ತುಂಬ ಖುಷಿಯಾಯಿತು. ಯಾಕಂತಂದರೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿದ್ಮೇಲೆ ಸೊ ಇದು ವಾಕೆಲ್ಲ ಮಾಡ್ಬೋದು ಅಂದರೆ ಅಷ್ಟೊಂದು placenta previa ಥರ ನೀವು ಇದು ಮಾಡೋಂಗಿಲ್ಲ, ಬಟ್ ರಿಸ್ಕಿನೇ ಅಂತ ಗೊತ್ತು. ಹಾಗಾಗಿ ನಾನು ತುಂಬ ಟ್ರಾವೆಲ್ ಎಲ್ಲ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಸೊ ಮನೆಯಲ್ಲೂ ಅಷ್ಟೇ ಹೆವಿಯಾಗಿ ಕೆಲಸ ಮಾಡೋದಾಗಿರ್ಬೋದು, ಹೆವಿ ಹೆವಿ ವೆಯ್ಟ್ ಲಿಫ್ಟ್ ಮಾಡೋದಾಗಿರ್ಬೋದು, ಅದೇನೂ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಯಾಕಂತಂದರೆ ಮತ್ತೆ ಏನು ಮೋಷನ್ಸು ಅಷ್ಟೇ ಫ್ರೀಯಾಗಿ ಆಗೋ ಥರ ನೋಡ್ಕೊತಾ ಇದ್ದೆ, ಕಾನ್ಸ್ಟಿಪೇಷನ್ ಮಾಡ್ಕೊಳ್ತಾ ಇರಲಿಲ್ಲ. ತುಂಬ ಲಿಕ್ವಿಡ್ ಐಟಮ್ಸು ನಾನು ತಗೊಳ್ತಾ ಇದ್ದೆ. ಯಾಕಂತಂದರೆ ಕಾನ್ಸ್ಟಿಪೇಷನ್ ಆಗಿಬಿಟ್ರೆ ನಾವು ಫೋರ್ಸ್ ಮಾಡಿ ಮೋಷನ್ ಮಾಡುವಾಗೂ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಏನೇನು ಪ್ರಿಕಾಷನ್ಸ್ ತಗೋಬೇಕು ಎಲ್ಲ ಪ್ರಿಕಾಷನ್ಸು ನಾನು ತಗೊಂಡೆ. 8th ಮಂತಲ್ಲಿ ಪ್ಲೆಸೆಂಟ ಮೇಲೆ ಹೋಗಿದೆ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ 8th month ಸ್ಕ್ಯಾನಿಂಗಲ್ಲಿ ನಂದು ಬೇಬಿ ಕೂಡ ವೆಯ್ಟು ಮತ್ತು ಏನೇನೆಲ್ಲ ಇದೆಯೋ ಎಲ್ಲ ಹೆಲ್ತಿಯಾಗಿದೆ ಅಂತಲೇ ಹೇಳಿದ್ರು. ತುಂಬ ಖುಷಿ ಆಯಿತು. ಈ ವಿಡಿಯೋ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ತುಂಬ ಜನಕ್ಕೆ ಗೊತ್ತಿರಲ್ಲ placenta previa ಅಂದರೆ ಏನು, ಲೋ ಲೈಯಿಂಗ್ ಪ್ಲಾಸೆಂಟ ಅಂದರೆ ಏನು ಅಂತ. ತುಂಬ ಹೆದರ್ಕೊಂಡ್ಬಿಡ್ತಾರೆ ನಮ್ಮ ಥರನೇ ಸ್ಟಾರ್ಟಿಂಗಲ್ಲಿ. ಇನ್ಫ್ಯಾಕ್ಟ್ ನಾವು ಅಷ್ಟೇ ತುಂಬ ಹೆದರಿದ್ವಿ ಸ್ಟಾರ್ಟಿಂಗ್ ಇದರಲ್ಲಿ. ಆಮೇಲೆ ಅವ್ರ ವಿಡಿಯೋ ನೋಡಿದ್ಮೇಲೆ ನಮ್ಗೊಂದು ಸ್ವಲ್ಪ ಧೈರ್ಯ. ಅವ್ರ ವಿಡಿಯೋಗಿಂತ ಅವ್ರ ವಿಡಿಯೋ ಕೆಳಗಡೆ ಕಾಮೆಂಟ್ಸ್ ನೋಡಿ ಸಖತ್ತು ಧೈರ್ಯ ಬಂತು ನನಗಂತೂ. ಸೊ ಹಾಗಾಗಿ placenta previa ಆಗಿರ್ಬೋದು, ಲೋ ಲೈಯಿಂಗ್ ಪ್ಲಾಸೆಂಟ ಆಗಿರ್ಬೋದು, ಎಸ್ ನೀವು ಪ್ರಿಕಾಷನ್ಸ್ ತಗೋಬೇಕು. ಬಟ್ ತುಂಬ ಹೆದರ್ಕೊಂಡು ತುಂಬ ಇದು ಮಾಡ್ಕೋಬೇಡಿ. ಯಾಕಂತಂದರೆ ನನಗೆ ನೈಟೆಲ್ಲ ಒಂದು ಹಾಸ್ಪಿಟ್ಲಿಗೆ ಹೋಗಿ ಬಂದು ಡಾಕ್ಟ್ರ್ ಹತ್ರ ಹೇಳಿದ್ರಲ್ಲ, ಅವತ್ತು ನೈಟೆಲ್ಲ ನನಗೆ ನಿಜವಾಗ್ಲೂ ನಿದ್ದೆನೇ ಬಂದಿಲ್ಲ. ಮತ್ತು ಮಾರ್ನಿಂಗ್ ಕೂಡ ಏನೋ ಒಂಥರ, ಅಂದರೆ ನನಗೇನಾದರೂ ಆದರೆ ಪರವಾಗಿಲ್ಲ, ನಾನು ಇದು ಮಾಡ್ತಾಯಿಲ್ಲ, ಮಗುಗೇನೋ ಆಗಬಾರ್ದು, ಮಗುಗೇನಾದರೂ ಪ್ರಾಬ್ಲಮ್ ಇದರಿಂದ ಅದೇ ನನಗೆ ಯೋಚನೆ ಇತ್ತು. ಬಟ್ ಮಗುಗೇನು ಪ್ರಾಬ್ಲಮ್ ಇಲ್ಲ ಇದರಿಂದ, ನಮಗೇನೆ ನಾರ್ಮಲ್ ಡೆಲಿವರಿ ಆಗಲ್ಲ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಗೊತ್ತಿಲ್ಲ ಅಲ್ವಾ, ಸೊ ಹಾಗಾಗಿ ನಾನು ಏನೇನೋ ಥಿಂಕಿಂಗು ನಂದು, ನಾನು ಮೊದಲೇ ಓವರ್ ಥಿಂಕರು. ಸೊ ಹಾಗಾಗಿ ಏನೇನೋ ಥಿಂಕು ಆ ಥರ ಆಯಿತು. ನಿಜವಾಗ್ಲೂ ನನಗೆ ಡಾಕ್ಟ್ರ್ ಹೇಳಿದ್ದು ನೋಡಿ ನನಗೆ ನಮ್ಮ ಹಸ್ಬೆಂಡ್ಗೆ ಸಖತ್ ಹೆದರಿಕೆ ಆಯಿತು ಆವಾಗ.
ಸೊ ಇಲ್ಲಿವರೆಗೂ ನಮಗೆ 6 ಮಂತಲ್ಲಿ ಅನಾಮಲಿ ಸ್ಕ್ಯಾನ್ ಮಾಡುವಾಗ ಆ ಥರ ಹೇಳಿದ್ರು, ಮತ್ತು 8 ಮಂತಲ್ಲಿ ಸ್ಕ್ಯಾನ್ ಮಾಡುವಾಗ ಮೇಲೆ ಹೋಗಿದೆ ಅಂತ ಹೇಳಿದ್ರು. ಆವಾಗ ನನಗೆ ಸಮಾಧಾನ ಆಯಿತು. ಹೋಪ್ ಈ ವಿಡಿಯೋ ನಿಮ್ಗೆ ಯಾರಿಗಾದರೂ ಯೂಸ್ಫುಲ್ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನನ್ನ ಥರನೇ ಸುಮಾರು ಜನ ಇದು ಮಾಡ್ಕೋತಾರೆ. ಸೊ ಅವ್ರಿಗೆಲ್ಲ ಇದು ಯೂಸ್ಫುಲ್ ಆಗುತ್ತೆ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೋಪ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.